ವಿಧಾನಸಭೆಯಲ್ಲಿ ಗದ್ದಲ ಗಲಾಟೆಗಳು ಒಂದು ಭಾಗ ಆದರೆ ಇವತ್ತು ಕೂಡ ವಾಲ್ಮೀಕಿ ನಿಗಮದ ಹಗರಣ ಪ್ರತಿಧ್ವನಿಸಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಗರಣದಲ್ಲಿ ಏನೆಲ್ಲ ಆಗಿದೆ, ಸರ್ಕಾರ ಯಾವ್ಯಾವ ನಿರ್ಧಾರವನ್ನ ಮಾಡಿದೆ ಅಂತ ಉತ್ತರವನ್ನ ಕೊಡ್ತಾ ಇದ್ರು. ಈ ಸಂದರ್ಭದಲ್ಲಿ ವಿಪಕ್ಷ ಶಾಸಕರು ಹಾಗೂ ಆಡಳಿತಾರೂಢ ಶಾಸಕರ ನಡುವೆ ದೊಡ್ಡ ವಾಗ್ಯುದ್ಧವೇ ನಡೆದೋಯ್ತು. ಈ ಉತ್ತರದಿಂದ ಸಹಜವಾಗಿ ವಿಪಕ್ಷ ಬಿಜೆಪಿ ಸಮಾಧಾನಗೊಂಡಿಲ್ಲ. ಸದನದ ಬಾವಿಗಿಳಿದು ಹೋರಾಟವನ್ನ ಮಾಡಿದಂಥ ಸಂದರ್ಭದಲ್ಲಿ ಕೆಲ ಕಾಲ ಪರಿಸ್ಥಿತಿ ಮಿತಿಮೀರಿ ಹೋಗಿತ್ತು. ಅದಾದ ಬಳಿಕ ಗದ್ದಲ ಗಲಾಟೆ ಹೆಚ್ಚಾಗಿದ್ದರಿಂದ ಸದನವನ್ನ ಮುಂದೂಡಲಾಯಿತು. ಆದರೂ ಕೂಡ ಸದನದ ಹೊರಗೂ ಕೂಡ ಬಿಜೆಪಿ ಶಾಸಕರು ಪ್ರತಿಭಟನೆಯನ್ನ ಮಾಡಿದ್ರು.
ನೀವು ಏನೂ ಮಾಡದೇನೆ ಅನ್ಯಾಯ ಆಯ್ತು ಪರಿಶಿಷ್ಟ ಜಾತಿಯವರಿಗೆ. Social justice is our commitment. Death note ಅಲ್ಲಿ ಬರ್ದಿರೋದು ಯಾರ ಹೆಸರು? ಮಿನಿಸ್ಟರ್ ಹೆಸರು ಬರ್ದಿದ್ದಾರ. ಚಂದ್ರಶೇಖರ್ ಪಿ ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಂಡಿರುತ್ತೇನೆ. ಅವರು ಅಪರಾಧಿ ಅಂತ ನನ್ನ ಸಾವು ಕಾರಣ ಅವರು ಅಂತ ಹೇಳಿಲ್ಲ.
ಎಫ್ಐಆರ್ ನಲ್ಲಿ ಮಂತ್ರಿಯ ಮೌಖಿಕ ಸೂಚನೆ ಅದನ್ನು ಯಾಕೆ ಸೇರಿಸಲಿಲ್ಲ?
No, I am not yielding.
ಉದ್ದೇಶಪೂರ್ವಕವಾಗಿ ಮಂತ್ರಿ ಹೆಸರನ್ನ ಕೈ ಬಿಡಿಸಿದ್ದೀರಿ.
ಮಧ್ಯೆ ಯಾಕೆ ಹೇಳ್ತಾರೆ? ಕುಳಿಸಿ ಅವ್ರಿಗೆ.
ರಕ್ಷಣೆ ಮಾಡೋದು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ.
ನೋಡಿ,
ವಿಧಾನಸಭೆ ಅಧಿವೇಶನದಲ್ಲಿ ವಾಲ್ಮೀಕಿ ಹಗರಣದ ಬಗೆಗಿನ ಚರ್ಚೆಗೆ ಸಿಎಂ ಸಿದ್ದರಾಮಯ್ಯ ಉತ್ತರ ಕೊಟ್ಟರು. ಸಿಎಂ ಉತ್ತರಕ್ಕೆ ಕೆಲ ಬಿಜೆಪಿ ನಾಯಕರು ಅಸಮಾಧಾನಗೊಂಡ್ರು. ಇನ್ನು ಮೊದಲು ಬಿಜೆಪಿಯ ದಲಿತಾಸ್ತ್ರಕ್ಕೆ ಸಿಎಂ ಕೌಂಟರ್ ಕೊಟ್ರು.
ನೀವು ಏನೂ ಮಾಡದೇನೆ ಅನ್ಯಾಯ ಆಯ್ತು ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವ್ರಿಗೆ ಅನ್ಯಾಯ ಆಯ್ತು. ಜನ ನೋಡ್ತಾ ಇದ್ದಾರೆ. ಈ ಕೂತ್ಕೊಂಡಿದ್ದು ನಾವು ಇದು ಒದ್ಗಲ್ಲ ನಾನು.
ಆ ಕಾಳಜಿ ಎಲ್ಲ ಹೋಯ್ತಂತೆ?
I am not going to I am not going to yield.
ಆ ಹಿಂದಿನ ಕಾಳಜಿ ಈಗ ಎಲ್ಲೋಯ್ತು?
Please please please
ನಿಮ್ಮ ಮೊದಲನೇ ಕಾಲದಲ್ಲಿದ್ದಂತ ಕಾಳಜಿ ಈಗ ಎಲ್ಲೋಯ್ತು?
ಈಗಲೂ ಇದೆ, ಆಗಲೂ ಇದೆ, ಯಾವಾಗಲೂ ಇದೆ, ನಾಳೆನೂ ಇರ್ತದೆ, ನಾವು ಬದುಕಿರೋವರೆಗೂ ಇರ್ತದೆ. It is our commitment. Social justice is our commitment to the depressed and oppressed classes of the society. ಇದ್ರ ಬಗ್ಗೆ ಯಾರಿಂದ ಪಾಠ ಕಲ್ತ್ಕೋಬೇಕಾದ ಅಗತ್ಯ ಇಲ್ಲ. It is my commitment.
Death ನೋಟ್ನಲ್ಲಿ ಸಚಿವರ ಹೆಸರು ಬರೆದಿಲ್ಲ, ಸಾವಿಗೆ ಯಾರು ಜವಾಬ್ದಾರರು ಅಂತ ಬರೆದಿದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯ ಡೆತ್ ನೋಟ್ ಓದಿ ಉಲ್ಲೇಖಿಸಿದರು.
ಡೆತ್ ನೋಟ್ ಅಲ್ಲಿ ಬರ್ದಿರೋದು ಯಾರ ಹೆಸರು? ಮಿನಿಸ್ಟರ್ ಹೆಸರು ಬರ್ದಿದ್ದಾರ? ಬರ್ದಿಲ್ಲ. ಯಾರು ಜವಾಬ್ದಾರರು ನನ್ನ ಸಾವಿಗೆ ಅಂತ ಬರ್ದಿದ್ದಾರೆ. ನಾನು ಓದ್ಬಿಡ್ಲ ಇನ್ನೊಂದ್ಸಾರಿ. ಚಂದ್ರಶೇಖರ್ ಪಿ ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಂಡಿರುತ್ತೇನೆ. ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗನಂತಿದೆ. ಜೆ.ಜಿ. ಪದ್ಮನಾಭ ವ್ಯವಸ್ಥಾಪಕ ನಿರ್ದೇಶಕರು, ಪರಶುರಾಮ ತುರ್ಗಣ್ಣವರ ಲೆಕ್ಕಾಧಿಕಾರಿಗಳು, ಶ್ರೀಮತಿ ಸುಚಿಸ್ಮಿತಾ ರವುಲ್ ಮುಖ್ಯ ವ್ಯವಸ್ಥಾಪಕರು. ಇದು ಡೆತ್ ನೋಟ್. ಅವರು ಅಶೋಕ್ ಅವರು ಹೇಳಿದ್ರು, ಸಾಯಕ್ಕೆ ಮುಂಚಿತವಾಗಿ ಯಾರು ಅಸತ್ಯ ಹೇಳಲ್ಲ, ಸತ್ಯನೇ ಹೇಳ್ತಾರೆ ಅವರು ಯಾವಾಗಲೂ. ಅದಕ್ಕೋಸ್ಕರ ಡೆತ್ ನೋಟು it is ಸತ್ಯ ಅಂತ ತಿಳ್ಕೋಬೇಕು ನಾವು ಅಂತ ಹೇಳಿದ್ರು. ಅವರೇ ಹೇಳಿದ್ದು, ನಾನು ಹೇಳಲಿಲ್ಲ.
ಮುಂದೆ ಡೆತ್ ನೋಟ್ ಓದೇ ಬಿಡ್ಲ ಅಂತ ಓದಿದ ಸಿಎಂ ಸಿದ್ದರಾಮಯ್ಯ ಸಚಿವರ ಹೆಸರನ್ನು ಪ್ರಸ್ತಾಪಿಸಿದ್ರು. ಈ ವೇಳೆ ಬಿಜೆಪಿ ನಾಯಕರು ಗಲಾಟೆ ಮಾಡಿದ್ರು. ಆದ್ರೆ ಸಾವಿಗೆ ಸಚಿವರು ಕಾರಣ ಅಂತ ಬರೆದಿಲ್ಲ ಅಂತ ಸಿಎಂ ಹೇಳಿದ್ರು.
ಕಡ್ಡಾಯವಾಗಿ ನಿಗಮವು Union Bank of India, Vasanthanagar ಶಾಖೆ, ಬೆಂಗಳೂರು ಬ್ಯಾಂಕ್ ಉಳಿತಾಯ ಸಂಖ್ಯೆ ಸೊ ನಿರ್ವಹಿಸುತ್ತಿದ್ದ ಖಾತೆ ಸಂಖ್ಯೆಯಲ್ಲಿ ಒಂದು ಉಪ ಖಾತೆ ಸಂಖ್ಯೆ sweep in sweep out account ಅನ್ನು ವಸಂತನಗರ ಶಾಖೆಯಿಂದ MG ರಸ್ತೆ ಶಾಖೆಗೆ ವರ್ಗಾಯಿಸಲು ಪತ್ರ ಬರೆಯಲು ಸೂಚಿಸಿ ಅದನ್ನು ಮಾನ್ಯ ಸಚಿವರು ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆ. ಅವರು ಅಪರಾಧಿ ಅಂತ ನನ್ನ ಸಾವು ಕಾರಣ ಅವರು ಅಂತ ಹೇಳಿಲ್ಲ.
ಮಾಡ್ಕೊಂಡ್ರೆ ಮಾತಾಡಲೇಬೇಡಿ ಸರ್.
ಕೂತ್ಕೊಳ್ಳಪ್ಪ, ಸುರೇಶ್ ಗೌಡ ಕೂತ್ಕೊಂಡು, ನಿನ್ಗೆ ಗೊತ್ತಾಗಲ್ಲ.
ಏನ್ ಸರ್ ನೀವು ಗೊತ್ತಾಗುತ್ತೆ ತನಿಖೆ ಯಾವ ರೀತಿ ಹೋಗುತ್ತೆ ಅಂತ.
ಸಾರೀಗ
ಸರ್ಕಾರ
FIR ನಲ್ಲಿ ಸ್ಟೇಟ್ಮೆಂಟ್ ಮಾಡಿದಾಳೆ ಆ ಅಮ್ಮ.
ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ರು. ಎಫ್ಐಆರ್ನಲ್ಲಿ ನಾಗೇಂದ್ರ ಹೆಸರು ಕೈಬಿಡಲಾಗಿದೆ, ಉದ್ದೇಶಪೂರ್ವಕವಾಗಿಯೇ ಮಾಡಲಾಗಿದೆ ಅಂತ ಆರೋಪಿಸಿದ್ರು.
FIR ನಲ್ಲಿ ಮಂತ್ರಿಯ ಮೌಖಿಕ ಸೂಚನೆ
No, no, I am not yielding.
ನಿಮ್ಮ ಪಾತ್ರ ಏನಿದೆ ಅಂತ ಗೊತ್ತಾಗುತ್ತೆ ಪ್ಲೀಸ್.
ಅದನ್ನ ಯಾಕೆ ಸೇರಿಸಲಿಲ್ಲ?
I am not yielding.
FIR ನಲ್ಲಿ ಮಂತ್ರಿ ಹೆಂಗೆ ಕೈ ಬಿಟ್ರು? ಶಿವಮೊಗ್ಗ ಪೊಲೀಸು ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ಸ್ಟೇಟ್ಮೆಂಟ್ ಮಾಡಿ ಉದ್ದೇಶಪೂರ್ವಕವಾಗಿ ಮಂತ್ರಿ ಹೆಸರನ್ನ ಕೈ ಬಿಡಿಸಿದ್ದೀರಿ.
I am not yielding.
ಇದು ನಮ್ಮ ಪಾತ್ರ.
I am not yielding. I am not yielding. ಯಾರಿಗೂ ರಕ್ಷಣೆ ಮಾಡಲ್ಲ ನಮ್ಮ ಸರ್ಕಾರ, ಯಾರಿಗೂ ರಕ್ಷಣೆ ಮಾಡಲ್ಲ, ನಿಮಗೂ ರಕ್ಷಣೆ ಮಾಡಲ್ಲ.
ಡೆತ್ ನೋಟ್ನಲ್ಲಿ ಹೆಸರು ಇದೆ, ಆದ್ರೆ ನಾಗೇಂದ್ರ ಹೆಸರು ಎಫ್ಐಆರ್ನಲ್ಲಿ ಯಾಕೆ ಇಲ್ಲ ಅಂತ ಬಿಜೆಪಿ ಶಾಸಕ ಆರಗ ಜ್ಞಾನೇಂದ್ರ ಆರೋಪ ಮಾಡಿದರು.
ಡೆತ್ ನೋಟಿನ ಆಧಾರದ ಮೇಲೆ FIR ಬರ್ಬೇಕಲ್ಲ ಸರ್. ಡೆತ್ ನೋಟು FIR ನಲ್ಲಿ ಬಂದಿದೆ, ಅವ್ರ ಹೆಸರು ಯಾಕೆ ಬರೋದಿಲ್ಲ? FIR ನಲ್ಲಿ ಯಾಕೆ ಮಂತ್ರಿಗಳ ಹೆಸರು ಹಾಕೋದಿಲ್ಲ? ಓರಲ್ ಇನ್ಸ್ಟ್ರಕ್ಷನ್ ಪ್ರಕಾರ ಅಂತ ಹೇಳಿ ಬರ್ದಿದ್ದಾರೆ. ನೀವು ಹಾಗೆ ಕೈ ಬಿಡ್ತೀರಿ. ಮುಖ್ಯಮಂತ್ರಿಗಳು ಓದುವಾಗ ಸರಿಯಾಗಿ ಓದಿದ್ರೆ ಅಡ್ಡಿಲ್ಲ ಸರ್.
ಏ ತಗೊಳಪ್ಪ, ನೀನೇ ಓದ್ಕೊ ಓದ್ಕೊ
ರಕ್ಷಣೆ ಮಾಡೋದಿಲ್ಲ ನಾನು ಅಂತ ಹೇಳ್ತಾ ರಕ್ಷಣೆ ಮಾಡೋ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ.
ಏ ತಗೊಳ್ಳಿ ಓದಿ.
ಗಲಾಟೆಯ ಬಳಿಕ ಕಲಾಪವನ್ನ ಸ್ಪೀಕರ್ ಮುಂದೂಡಿದ್ರು. ಬಳಿಕ ಸದನದ ಮೆಟ್ಟಿಲುಗಳ ಮೇಲೆ ಕುಳಿತು ಬಿಜೆಪಿ ಶಾಸಕರು ಪ್ರತಿಭಟನೆ ಮಾಡಿದರು. ಒಟ್ಟಾರೆಯಾಗಿ ಸದನದಲ್ಲಿ ಸಿಎಂ ಉತ್ತರಕ್ಕೆ ಬಿಜೆಪಿ ನಾಯಕರು ವಿರೋಧ ವ್ಯಕ್ತಪಡಿಸಿದರು. ಡೆತ್ ನೋಟ್ನಲ್ಲಿ ಸಚಿವರ ಹೆಸರು ಇದ್ರೂ ಎಫ್ಐಆರ್ ಹಾಕಿಲ್ಲ, ಉದ್ದೇಶಪೂರ್ವಕವಾಗಿಯೇ ಮಾಡಲಾಗಿದೆ ಅಂತ ಬಿಜೆಪಿ ನಾಯಕರು ಆರೋಪಿಸಿದರು.
ಈಗ ನೋಡಿ.
Bureau report, TV9.